ಇಂದು ಜನ್ಮದಿನ ಮಹಾ ಮೇಧಾವಿ ತೀನಂ ಶ್ರೀ. ಕನ್ನಡದ ಶ್ರೀತ್ರಯರಲ್ಲಿ ಒಬ್ಬರಾದ ತೀರ್ಥಪುರ ನಂಜುಂಡಯ್ಯನೊಡರ ಮಗ ಶ್ರೀಕಂಠಯ್ಯನವರು ಹೊಸಗನ್ನಡ ಸಾಹಿತ್ಯಕ್ಕೆ ಶ್ರೀಕಾರ ಹಾಕಿದ ಮಹಾ ಮೇಧಾವಿಗಳಲ್ಲೊಬ್ಬರು. ಅವರು ಕನ್ನಡಕ್ಕೆ ಕೊಟ್ಟ ಕೊಡುಗೆ ಬಹಳ ದೊಡ್ಡದು. ಘನ ವಿದ್ವಾಂಸರು, ವಾಗ್ಮಿಗಳು, ಆದರ್ಶ ಪ್ರಾಧ್ಯಾಪಕರು. ಕನ್ನಡ ಭಾಷೆ, ಸಾಹಿತ್ಯಗಳನ್ನು ಗಟ್ಟಿಗೊಳಿಸಿದ ಅವರು ತುಮಕೂರು ಜಿಲ್ಲೆಯ ತೀರ್ಥಪುರದಲ್ಲಿ ಸಾವಿರದ ಒಂಬೈನೂರ ಆರರ ನವೆಂಬರ್ ಇಪ್ಪತ್ತಾರರಂದು ಜನಿಸಿದರು. ಆರು ಚಿನ್ನದ ಪದಕಗಳನ್ನು ಪಡೆದ ಪ್ರತಿಭಾವಂತ ವಿದ್ಯಾರ್ಥಿ ಎನಿಸಿದ್ದರು. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಮೊದಲ ಕನ್ನಡ ಪ್ರಾಧ್ಯಾಪಕರು, ಮೈಸೂರು ವಿವಿ ಕನ್ನಡ ವಿಭಾಗದ ಮುಖ್ಯಸ್ಥರು, ಕಲಾನಿಕಾಯದ ಡೀನ್ ಮೊದಲಾದ ಹುದ್ದೆಗಳನ್ನು ನಿರ್ವಹಿಸುವ ಮೊದಲು ಕಂದಾಯ ಇಲಾಖೆಯಲ್ಲಿ ಪ್ರೊಬೇಷನರಿಯಾಗಿ ದಾವಣಗೆರೆ, ಕೋಲಾರ, ಧಾರವಾಡ, ಮೈಸೂರು, ಬೆಂಗಳೂರು ಮೊದಲಾದೆಡೆ ಕಾರ್ಯನಿರ್ವಹಿಸಿದರು. ಮೈಸೂರು ಸಂವಿಧಾನ ಪರಿಷತ್ತಿನ ಭಾಷಾಂತರಕಾರರಾಗಿ, ಕಾಲೇಜು ಸೂಪರಿಂಟೆಂಡೆಂಟ್ ಆಗಿಯೂ ಅನುಭವ ಪಡೆದವರು. ನವೋದಯ ಸಾಹಿತ್ಯದ ಆಚಾರ್ಯ ಪುರುಷರಲ್ಲೊಬ್ಬರೆನಿಸಿದ ತೀನಂ ಶ್ರೀಯವರ ಕಾವ್ಯಮೀಮಾಂಸೆ ಕನ್ನಡದಲ್ಲೊಂದು ಅನನ್ಯ ಗ್ರಂಥವಾಗಿ ಕಾವ್ಯಾಭ್ಯಾಸಿಗಳಿಗೆ ಮಾರ್ಗದರ್ಶಕವಾಗಿದೆ. ಸಾಹಿತ್ಯ ವಿಮರ್ಶೆ, ನಿಘಂಟು, ಛಂದಃಶಾಸ್ತ್ರ, ಕಾವ್ಯ ಅನುವಾದ, ಗ್ರಂಥ ಸಂಪಾದನೆ, ಭಾಷಾವಿಜ್ಞಾನ, ಪ್ರಬಂಧ ಮೊದಲಾದ ಕ್ಷೇತ್ರಗಳಲ್ಲಿ ಅವರು ಮಾಡಿದ ಕೃಷಿ ಅದ್ಭುತವಾದದ್ದು. ಒಲುಮೆ ಎಂಬ ಮೊದಲ ಕವನ ಸಂಕಲನದೊಂದಿಗೆ ಸಾಹಿತ್ಯ ಲೋಕಕ್ಕೆ ಕಾಲಿಟ್ಟ ಅವರು ಐವತ್ತಕ್ಕೂ ಹೆಚ್ಚು ಮೌಲಿಕ ಕೃತಿಗಳನ್ನು ರಚಿಸಿದ್ದರು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಜರುಗಿದ ರಾಷ್ಟ್ರೀಯ ಭಾಷಾ ವಿಜ್ಞಾನಿಗಳ ಸಭೆಯಲ್ಲಿ ಭಾಗವಹಿಸಿದ್ದ ತೀನಂಶ್ರೀ.